Vajraksha News, ಇದು ಸತ್ಯದ ಬೆಳಕು. ವಿಜಯಪುರ ಜಿಲ್ಲೆ ತಾಳಿಕೋಟೆ ತಾಲೂಕಿನ ಮಹಾಕ್ಷೇತ್ರ ಕಲಕೇರಿಯಲ್ಲಿ ಪ್ರತಿ ವರ್ಷದಂತೆ ಈ ವರ್ಷ ಕೂಡ ಶ್ರೀ ವೀರಘಂಟೆ ಮಡಿವಾಳೇಶ್ವರ ಜಾತ್ರಾ ಮಹೋತ್ಸವವು ಅದ್ದೂರಿಯಿಂದ ನಡೆಯಿತು. ಲಕ್ಷ ಲಕ್ಷ ಭಕ್ತರು ಪಾಲ್ಗೊಂಡು ಶ್ರೀ ವೀರಘಂಟೆ ಮಡಿವಾಳೇಶ್ವರರ ದೇವರ ದರ್ಶನ ಮಾಡಿಕೊಂಡು ಭಕ್ತರು ಪುನೀತರಾದರು. ಮಹಾಕ್ಷೇತ್ರ ಕಲಕೇರಿ ಶುಕ್ರವಾರ ಬೆಳಗಿನ ಜಾವ ಐದು ಗಂಟೆಗೆ ಅಗ್ನಿ ಉತ್ಸವ ನಡೆಯಿತು ಹಾಗೂ ಸಾಯಂಕಾಲ ಐದು ಗಂಟೆಗೆ ಜೋಡು ತೇರಿನ ರಥೋತ್ಸವ ಕೂಡ ನಡೆಯಿತು. ಗ್ರಾಮ ಪಂಚಾಯಿತಿಯ ಸದಸ್ಯರಾದ ಸುಧಾಕರ್ ಅಡ್ಕಿಯವರು ಜಾತ್ರೆಯ ಬಗ್ಗೆ ಅನೇಕ ವಿಷಯಗಳನ್ನ ಈ ಸಂದರ್ಭದಲ್ಲಿ ತಿಳಿಸಿದರು. ಎಲ್ಲ ಕಾರ್ಯಕರ್ತರ ಪರವಾಗಿ ಹಾಗೂ ಗ್ರಾಮಸ್ಥರ ಪರವಾಗಿ ಬಂದಂತ ಜನರಿಗೆ ರಕ್ಷಣೆ ನೀಡಿದ ಪಿಎಸ್ಐ ಸುರೇಶ್ ಮಂಟೂರ್ ಹಾಗೂ ಸಿಬ್ಬಂದಿ ವರ್ಗದವರಿಗೆ ಅಭಿನಂದನೆಗಳನ್ನ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಶ್ರೀ ವೀರಗಂಟಿ ಮಡಿವಾಳೇಶ್ವರ ಜಾತ್ರಾ ಕಾರ್ಯಕರ್ತರು ರಥೋತ್ಸವದಲ್ಲಿ ಎಲ್ಲರೂ ಪಾಲ್ಗೊಂಡು ಯಶಸ್ವಿಗೊಳಿಸಿದರು.
ಭಕ್ತಾದಿಗಳು ಎಣ್ಣೆಯನ್ನು ಮೇಲ್ಗಡೆ ಕಳಿಸ್ರಿ. ಮ್ಯಾಗಲಿಂದ ಹತ್ಕೋತ ಬರ್ರಿ. ದಯಮಾಡಿ ಯಾರಿಗೆ ಒಂದು ಹನಿ ಎಣ್ಣೆ ಸಿಂಪಡಿಸಬಾರ್ದು.
ಮಹಾಕ್ಷೇತ್ರ ಕಲಕೇರಿ ಇತಿಹಾಸ ಪ್ರಸಿದ್ಧ ಕಲಿಪುರದ ಶ್ರೀ ಗುರು ವೀರಘಂಟೈ ಮಡಿವಾಳೇಶ್ವರರ ರಥೋತ್ಸವ ಪ್ರತಿ ವರ್ಷ ಕೂಡ ಅತ್ಯಂತ ವಿಜೃಂಭಣೆಯಿಂದ ಆಚರಿಸ್ತೀವಿ.
ದಯವಿಟ್ಟು ಪೂಜೆ ನಡೆಯುವವರೆಗೂ ಕಾಯಿಯನ್ನು ಒಡೆಯಬೇಡ್ರಿ. ದಯವಿಟ್ಟು ಭಕ್ತಾದಿಗಳಲ್ಲಿ ಕೇಳಿಕೊಳ್ಳುವುದೇನಂದ್ರ, ತೇರಿಗೆ ತೇರಿನ ಪೂಜೆ ಆಗುವವರೆಗೂ ಕೂಡ ಕಾಯಿಯನ್ನು ಒಡೆಯಬಾರ್ದು, ಒಡಿಬೇಡ್ರಿ.
ಈ ವರ್ಷ ಕೂಡ ಅಷ್ಟೇ ಒಂದು ವಿಜೃಂಭಣೆಯಿಂದ ಆಚರಿಸ್ತಿದ್ದೀವಿ. ಸುಮಾರು ಒಂದು ಎರಡು ಮೂರು ರಾಜ್ಯಗಳಿಂದ ನಮ್ಮ ಕಲಕೇರಿ ಶ್ರೀ ಗುರು ವೀರಘಂಟೆ ಮಡಿವಾಳೇಶ್ವರರ ರಥೋತ್ಸವದಲ್ಲಿ ಸಭಕ್ತರು ಭಾಗವಹಿಸ್ತಾರ.
ಮತ್ತು ತೇರು ಸಾಗುವಂತ ಸಂದರ್ಭದಲ್ಲಿ ಸಿಡಿಗಾಯಿಯನ್ನು ಒಡೆಯಬಾರ್ದು.
ಬಹಳಷ್ಟು ಖುಷಿಯಿಂದ ಸುಮಾರು ಒಂದು ಅಥವಾ ಎರಡು ತಿಂಗಳ ಕಾಲ ಈ ಒಂದು ರಥೋತ್ಸವ ಒಂದು ಜಾತ್ರೆ ನಡೀತದ. ವಿಶೇಷ ಏನಂತ ಕೇಳಿದ್ರೆ ಕರ್ನಾಟಕದಲ್ಲಿನೇ ಅತ್ಯಂತ ವಿಶೇಷ ರಥೋತ್ಸವ ಅಂತ ಕೇಳಿದ್ರೆ ಕಲಕೇರಿ ಶ್ರೀ ಗುರು ವೀರಘಂಟೆ ಮಡಿವಾಳೇಶ್ವರ ಜೋಡು ತೇರು ಜೋಡು ಗದ್ದಿಗೆ, ಜೋಡು ಪಾದಗಟ್ಟಿ, ಜೋಡು ಕಾಯಿ, ಏನು ಎರಡು ಬಾರಿ ಅಗ್ಗಿ ಉತ್ಸವ, ಈ ರೀತಿಯಾದಂಥ ವಿಶೇಷತೆಯಿಂದ ಕೂಡಿರುವಂಥ ಒಂದು ನಮ್ಮ ಕಲಕೇರಿ ಶ್ರೀ ಗುರು ವೀರಘಂಟೆ ಮಡಿವಾಳೇಶ್ವರ ರಥೋತ್ಸವ.
ಕಾಯಿಯ ವ್ಯಾಪಾರಸ್ಥರಾಗಲಿ, ಸಣ್ಣ ಸಣ್ಣ ವ್ಯಾಪಾರಸ್ಥರಾಗಲಿ, ಇರ್ತಕ್ಕಂಥ ಎಲ್ಲಾ ವ್ಯಾಪಾರಸ್ಥರು ಅಂಗಡಿಗಳನ್ನು ತೆರವುಗೊಳಿಸಬೇಕು. ತೇರು ಸಾಗುವಂತ ಸಂದರ್ಭದಲ್ಲಿ ಹಾನಿಗೆ ಉಂಟಾಗ್ತಾ ಇದೆ. ದಯವಿಟ್ಟು ಕಾಯಿಗಳನ್ನು ನೆರವೇರಿಸುವ ತೆಗಿಬೇಕು.
ಎರಡು ರಥದ ಒಂದು ಜಾತ್ರೆ ಯಾವುದಾದ್ರಿದ್ರೆ ನಮ್ಮ ಭಾಗದಲ್ಲಿ ಒಂದು ಕಲಕೇರಿ ಶ್ರೀ ಗುರು ಮಡಿವಾಳೇಶ್ವರ ದೇವಸ್ಥಾನದ.
ಬಿಜಾಪುರ ಜಿಲ್ಲೆಯಲ್ಲಿ ಸಿಂದಗಿ.
ರಕ್ಷೆಗಳನ್ನು ಅತ್ಯಂತ ದೂರದಲ್ಲಿ ಬಿಟ್ಟು ದೇವರ ದರ್ಶನಕ್ಕೆ ಬರಬೇಕು. ರಕ್ಷಿಸಿಕೊಂಡು.
Vajraksha News, ಇದು ಸತ್ಯದ ಬೆಳಕು.